Hi friends, so ಇವತ್ತು ನಂದು ಲಾಸ್ಟ್ ಎಕ್ಸಾಮ್. ಸೊ ಅದು ಎರಡು ಎಕ್ಸಾಮ್ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಇನ್ನು ನಾನು ವ್ಲಾಗ್ ಹಾಕಲಿಲ್ಲ ಆ್ಯಕ್ಚುಲಿ, because ನನಗೆ ಎಕ್ಸಾಮ್ಸ್ ಎಲ್ಲ ಇತ್ತು. ಸೊ ಹಾಗೆ ನಾನೀಗ ಎರಡು ಎಕ್ಸಾಮ್ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ. ಮತ್ತೆ ಬಂದ ಮೇಲೆ ಮಾತಾಡುವ. ಸೊ ನಂದು ಎಕ್ಸಾಮ್ ಎಲ್ಲ ಆಯಿತು ಫ್ರೆಂಡ್ಸ್, ನಾನು ಎಕ್ಸಾಮ್ ಎಲ್ಲ ಕೊಟ್ಟು ಬಂದೆ. ಸೊ ಇದು ಆ್ಯಕ್ಚುಲಿ ನಾನು ಇವತ್ತು ನಂದು ಯಾರು ಅಮ್ಮ ಮತ್ತು ಅಪ್ಪ ಇಬ್ಬರು ಸಹ ಮೊಬೈಲ್ ಮತ್ತು ನನಗೆ ಒಂದು ಇಯರ್ಫೋನ್ ತಂದರು ಆಯಿತಾ. ಮೊಬೈಲ್ ಮತ್ತು ಇಯರ್ಫೋನ್ ತಂದರು ದೀಪಾವಳಿಗೆ.
ದೀಪಾವಳಿಗೆ.
ಮತ್ತು <laughs> ಹೌದು, ಮೊಬೈಲ್ ಮತ್ತು ಇಯರ್ಫೋನ್.
ಸ್ಪೆಷಲ್ ಗಿಫ್ಟ್.
ಮೊಬೈಲ್ ನನಗೆ ಅಲ್ಲ, ಅಮ್ಮನಿಗೆ. ಅವರದ್ದು ಸ್ವಲ್ಪ ಇದಾಗಿತ್ತು, ಎಂತ
ಮೊಬೈಲ್ ಹಾಳಾಗಿ
ಡಿಸ್ಪ್ಲೇ ಎಲ್ಲ ಹಾಳಾಗಿತ್ತು. ಸೊ ಅದಕ್ಕೆ ಇದು ಮೊಬೈಲ್ ಚೇಂಜ್ ಮಾಡಿದ್ವಿ, ಸ್ವಲ್ಪ ದೊಡ್ಡ ಮೊಬೈಲ್ ತಗೊಂಡ್ವಿ. ಸೊ ಹಾಗೆ.
ಈಗ ಅದೇ ಮೊಬೈಲಲ್ಲಿ ಇವಳು ವಿಡಿಯೋ ಮಾಡುದು.
ಹೌದು, ಇದೇ ಮೊಬೈಲಲ್ಲಿ ನಾನೀಗ ವೀಡಿಯೋ ಮಾಡೋದು. ಸೊ ಏನು ಗೊತ್ತಾ, ಇವತ್ತು ನಮ್ಮದು ಇಲ್ಲಿ ಫ್ಲ್ಯಾಟಲ್ಲಿ ಮೀಟಿಂಗ್ ಆಗ್ತಾ ಉಂಟು. ಸೊ ಅವ್ರು ಮೀಟಿಂಗಿಗೆ ಹೋಗಿದ್ದಾರೆ ನಂದಪ್ಪ. ಸೊ ನಾನು ಅವರಿಗೆ ಕಾಯಬೇಕೀಗ. ಮತ್ತು ನಮಗೆ ಹೀಗೆ ಬರ್ಡೇ ಪಾರ್ಟಿಗೆ ಸಹ ಹೋಗ್ಲಿಕ್ಕುಂಟು. ಬರ್ಡೇ ಪಾರ್ಟಿ ಅಂದರೆ ಇದು ಎಂತ, ಸತ್ಯನಾರಾಯಣ ಪೂಜೆ ಮತ್ತು ಬರ್ಡೇ ಹಾಗೆ. ಸೊ ಹಾಗೆ ಹೋಗ್ಲಿಕ್ಕುಂಟು. ರಾತ್ರಿ ಒಂದು 7:30, 7 ಹೋಗ್ಲಿಕ್ಕುಂಟು, 8 ಓ ಕ್ಲಾಕ್ ಹೋಗ್ಲಿಕ್ಕುಂಟು. ಸೊ ಮತ್ತು ನಮಗೆ 4 ದಿವಸ ರಜೆ, ಎಕ್ಸಾಮ್ ಎಲ್ಲ ಆಯಿತು ಫುಲ್. ಇನ್ನು ಜಾಲಿ, ಇನ್ನು ಮಲಗುದು. ಒಂದು ನಾಲ್ಕು, ಹೌದು, 4 ದಿವಸ ರಜೆ ಅಲ್ಲ ಫುಲ್. ಸೊ ಹಾಗೆ ನಾನು ಇಲ್ಲಿ ಮಲಗುದು. ಮತ್ತು ಎಂತ ಗೊತ್ತಾ, ಮೊನ್ನೆ ಹೇಳುದು ನಾನು ನಿಮಗೆ ಒಂದು ಸೀಕ್ರೆಟ್ ಉಂಟಂತ, ಅಂದರೆ ಎಂತ ಹೇಳ್ತಾರೆ?
ಅಕ್ಟೋಬರಲ್ಲಿ ಒಂದು.
ಹೌದು, ಅಕ್ಟೋಬರಲ್ಲಿ ಒಂದು ಇದು ಉಂಟಂತ. ಅದು ನಾನು ನಿಮಗೆ ಹೇಳ್ತೇನೆ ಆಯಿತಾ, ಈಗಲ್ಲ, ನಾನು ಹೇಳ್ತೇನೆ. ಈ ವಿಡಿಯೋದಲ್ಲಿ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತ ಹೇಳ್ತೇನೆ. ಸೊ ಹಾಗೆ ಅದು ಸ್ವಲ್ಪ ಶಾಪಿಂಗ್ ಎಲ್ಲ ಹೋಗ್ಲಿಕ್ಕುಂಟು. ಹಾಗೆ ಅಂದು ಮದುವೆ ಅಲ್ಲ ಆಯ್ತಾ, ಮದುವೆ ಅಲ್ಲ, ಮದುವೆ ಅಲ್ಲ ಹೇಳಿ, ಮದುವೆ ಅಲ್ಲ ನಂದು, ಬೇರೆ ವಿಷಯ ಇದು ಆಯ್ತಾ. ಸೊ ಹಾಗೆ ನನಗೆ
ಎಷ್ಟು ದಿನ ಆಯ್ತು ನೀನು ವಿಡಿಯೋ ಹಾಕದೆ?
ನನಗೆ ಎಕ್ಸಾಮ್ ಇತ್ತು ನಾನು, ಹೌದು, 4 ದಿವಸ ನನಗೆ ಎಕ್ಸಾಮ್ ಇತ್ತು. ಎಕ್ಸಾಮಿಗೆ ಅಂದರೆ ಎಂತ ಗೊತ್ತಾ, ಒಂದು ದಿವಸ ಅಂದರೆ ಈವ್ನಿಂಗ್ ಎರಡು ಎಕ್ಸಾಮ್, ಒಂದೇ ದಿವಸದಲ್ಲಿ ಎರಡು ಎಕ್ಸಾಮ್ ಬರಿಬೇಕು ಓದಿ. ಅದು ಎಂತ ಒಂದು ಇಂಟರ್ನಲ್ಸ್ ಹೇಳ್ತಾರಲ್ಲ ಅದು. ಸೊ ನನಗೆ ಹಾಗೇನಿತ್ತು. ನೆಕ್ಸ್ಟ್ ದಿವಸ ಈ ಅಂದರೆ ಆಫ್ಟರ್ನೂನ್ ನನಗೆ ಎಕ್ಸಾಮ್ ಎರಡು ಇನ್ನೊಂದು ಸತಿ. ಸೊ ಹಾಗೆ ನನಗೆ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಎಡಿಟ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗೆ ಮತ್ತೆ ದೀಪಾವಳಿ ಅಲ್ಲ ಇನ್ನು? ಇನ್ನು ದೀಪಾವಳಿ ಅಲ್ಲ, ದೀಪಾವಳಿ ಸಹ ಬಂತು. ಯಾವಾಗ ದೀಪಾವಳಿ? ನಾಳೆಯಿಂದ ಶುರು.
ನಾಳೆಯಿಂದ start.
ಹೌದು, ನಾಳೆಯಿಂದ ಸ್ಟಾರ್ಟ್.
Continuous.
Continuous holidays ಉಂಟು. ಮತ್ತೆ ತುಂಬ ಹೌದು, ಲೈಟಿಂಗ್ ಎಲ್ಲ ಮಾಡಿದೆ.
ಲೈಟಿಂಗ್ ಎಲ್ಲ ಮಾಡಿದೆ. ವಿಡಿಯೋ ತೋರಿಸ್ತೇವೆ ಲೈಟಿಂಗ್.
ಹೌದು ಹೌದು, ತೋರಿಸ್ತೇನೆ.
ದೀಪ ಎಲ್ಲ ಹಾಕ್ಲಿಕ್ಕೆ ಉಂಟು ಇನ್ನು.
ಹೌದು, ಗೂಡು ದೀಪ ಎಲ್ಲ ಹಾಕ್ಲಿಕ್ಕುಂಟು. ಸೊ ಹಾಗೆ ನಾನು ನಿಮಗೆ ತೋರಿಸ್ತೇನೆ.
ಮತ್ತೆ ಮತ್ತೆ ವಿಡಿಯೋ.
ನೋಡಿ ಫ್ರೆಂಡ್ಸ್, ಮೋಡ ಆಗಿದೆ. ಮಳೆ ಮಳೆ ಬರಲಿಕ್ಕೆ ರೆಡಿ ಆಗ್ತಾ ಉಂಟಿದು ಕ್ಲೌಡ್ಸ್ ಎಲ್ಲ. ಅಲ್ಲ, ಮಳೆ ಬರಲಿಕ್ಕೆ ರೆಡಿ ಆಗ್ತಾ ಉಂಟಿದು ಕ್ರೌಡ್, ಇದು ಕ್ಲೌಡ್ಸ್ ಎಲ್ಲ. 5G, Redmi 15 5G ಅದು ತಗೊಂಡ್ವಿ. ಪ್ರೋ 15, ಹೌದು ಹೌದು. ಎಲ್ಲಿ ಎಲ್ಲಿ ಉಂಟು?
ಓ, ಇಲ್ಲಿ ಈ ಸೈಡ್ ನೋಡು.
ಹಾಂ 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 ಇದು 5G, Redmi 15 5G. So ಇದಕ್ಕೆ 15,500 ಕೊಟ್ಟಿದ್ದಾರಂತೆ.
ಮತ್ತೆ ಅವಳಿಗೊಂದು ಕಿವಿಗೆ ಹಾಕಿ.
ಹೌದು, ನನಗೆ ಒಂದು ಕಿವಿಗೆ ಹಾಕಲಿಕ್ಕೆ ವೈರ್ಲೆಸ್ ಇಯರ್ ಕೊಂಡಿದ್ದೇವೆ.
ಅವಳಿಗೆ ಕಿವಿ.
ಇಯರ್ ಬಡ್ಸ್ ಹೇಳ್ಬೋದು. ಇದು ಇಯರ್ ಬಡ್ಸ್ ತಗೊಂಡಿದ್ದೇನೆ ನಾನು. ಒಳ್ಳೆದುಂಟಿದು. ಇದು ಎಷ್ಟು? One one one
1999 means
1000 ಅಂತೆ ಇದಕ್ಕೆ. ಸೊ ಇದು ಇದು ಒಳ್ಳೆದುಂಟು, ನಾನು ಚೆಕ್ ಮಾಡಿದೆ. ಸೊ ನೋಡಿ, ಇದು ತಗೊಂಡು, ಇದು ಎರಡು ತಗೊಂಡ್ವಿ. ಸೊ ಯಾಕೆಂದರೆ ನಾನು ಹೇಳ್ತೇನೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ, ಆಯಿತಾ, ಯಾಕೆಂತ. ಇದಕ್ಕೆ ಒಂದು ರೀಸನ್ ಸಹ ಉಂಟು. ಇದು ಒಂದು ರೀಸನ್ ಅಂದರೆ ನಂದು ಅಮ್ಮಂದು ಫೋನಿನ ಡಿಸ್ಪ್ಲೇ ಎಲ್ಲ ಹೋಗಿದೆ, ಮತ್ತು ಅದು ಫೋನ್ ಸಹ ಅದು ಎಂತ ಹೇಳ್ತಾರೆ, ಬಟನ್ಸ್ ಎಲ್ಲ ಪ್ರಾಪರ್ ಇಲ್ಲ. ಸೊ ಅದಕ್ಕೆ. ಮತ್ತು ಇನ್ನೊಂದು ರೀಸನ್ ಉಂಟು, ಅದು ನಾನು ನಿಮಗೆ ಸೂನ್ ಹೇಳ್ತೇನೆ, ಆಯಿತಾ? ಸೊ ಇದು ನೋಡಿ, ಅಲ್ಲಿ ನೋಡಿ ಅಂತೆ, ಈಗಲ್ ಈಗಲ್ ನೋಡಿ ಅಂತೆ ಕುತ್ಕೊಂಡಿದೆ ಅಲ್ಲಿ. ಹೌದು, ಈಗ ಗೂಡು ದೀಪ ಎಲ್ಲ ಹಾಕ್ಲಿಕ್ಕುಂಟು, ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡ್ಲಿಕ್ಕುಂಟು ಮನೆಯದ್ದು.
ಕ್ಲೀನಿಂಗ್ ಎಲ್ಲ ಆಗಿದೆ, ನಾನೇ ಮಾಡಿದ್ದು.
ಅವ್ರು ಮಾಡಿದಾರಂತೆ, ನೀವು ನೋಡ್ಬೇಕು ಎಂತ ಮಾಡಿದ್ದಾರೆ.
ಮಳೆ ಬರ್ತದೆ ನೋಡು, ಗುಡುಗು ಆ ಸೈಡ್ ಜೋರು ಮಳೆ ಉಂಟಾ ಅಂತ.
ನೋಡಿ ಅಂತೆ, ನೋಡಿ ಅಂತೆ, ನಿಮಗೆ ಗುಡುಗು ಕಾಣಿಸ್ತದಲ್ಲ?
ಗುಡುಗು ಕಾಣಿಸ್ತಿಲ್ಲ, ಮೋಡ.
ಕಾಣ್ತದೆ, ಅಲ್ಲಿ ನೋಡಿ.
ಎಂತ ಕಾಣ್ತದೆ?
ಮಳೆ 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 ಮಳೆ.
ಇಲ್ಲ, ಮಳೆ ಬರ್ಲಿಲ್ಲ.
ಮಳೆದ್ದು ಮೋಡ ಹೇಳ್ತಾರೆ ಅದಕ್ಕೆ. ಆ ಮೋಡದಿಂದನೇ ಮಳೆ ಬರುದಲ್ಲ, ಕರೆಕ್ಟ್ ಅಲ್ಲ? ಅದಕ್ಕೆ ಮೋಡ ಹೇಳೋದು. Okay, fine. ಅಲ್ಲ, ಸನ್ಸ್ಕ್ರೀನ್ ಹಾಕ್ತೇನೆ, ಸ್ವಲ್ಪ ಬ್ಲ್ಯಾಕ್ ಆಗಿದ್ದೇನೆ ಅಂತ ಸನ್ಸ್ಕ್ರೀನ್ ಎಲ್ಲ ಹಾಕ್ತೇನೆ ನಾನು.
ಎಲ್ಲಾದ್ರೂ ಸಹ ಸ್ವಲ್ಪ ಬ್ಲ್ಯಾಕ್ ಹಾಕಿದ್ದೇನೆ ಅಂತ. ಇರಲಿ ಬಿಡಿ.
ಎಕ್ಸಾಮ್ ಹೇಗಿತ್ತು?
ಎಕ್ಸಾಮ್ ಒಳ್ಳೇದಿತ್ತು.
ಅದ್ರ ಹಾಗೆ ಇತ್ತು. ಎಕ್ಸಾಮ್ ಎಕ್ಸಾಮ್ ಹಾಗೆ ಇತ್ತು.
ಹೌದು, ಎಕ್ಸಾಮ್ ಎಕ್ಸಾಮ್ ಹಾಗೆ ಇತ್ತು, ಮತ್ತೆ ಎಂತ ಇರೋದು.
ಅಯ್ಯಯ್ಯೋ ದೇವ್ರೇ.
ಎಕ್ಸಾಮ್ ಓದಿ ಓದಿ ಸಾಕಾಯಿತು ನನಗೆ. ಇವತ್ತು ಸಹ ಓದಿ ಓದಿಯೇ ಸಾಕಾಯಿತು. 6:30ಗೆ ಹೇಳಿದ್ದೇನೆ ಓದಲಿಕ್ಕೆ. 6:30ಗೆ ಎಚ್ಚರ ಆಗಿತ್ತು ಸಡನ್ಲಿ ನನಗೆ. ಇದು ಸಹ ಬೇಡ, ಎಂತ ಅಲಾರಾಮ್ ಸಹ ಬೇಡ, ಸಡನ್ಲಿ ಎಚ್ಚರ ಆಗ್ತದೆ 6:30ಗೆ. ಅಂದರೆ ಓದಬೇಕಂತ ಉಂಟಲ್ಲ, ಸೊ ಹಾಗೆ. ನಾನು ಮಲಗಲು ಸಹ ಇಲ್ಲ. ಮತ್ತು ರಾತ್ರಿ ನಾಳೆ ಎಲ್ಲ ರಜೆ ಅಲ್ಲ, ಮಲಗಬೇಕು. ಮೋಡ ನೋಡಿ ಅಂತೆ, ಫುಲ್ಲು ಡಾರ್ಕ್ ಆಗಿದೆ. ಇಲ್ಲಿ ಕಾಣುದಿಲ್ಲ ನಿಮಗೆ, ಫುಲ್ಲು ಡಾರ್ಕ್ ಆಗಿದೆ. ಕತ್ತಲ್ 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 ಕತ್ತಲಾಗಿದೆ ಇಲ್ಲಿ. ಇಲ್ಲಿ ನೋಡಿ ಅಂತೆ, ನಮ್ದು ಗೂಡು ದೀಪ.
ಇದೀಗ ಹಾಕ್ಲಿಕ್ಕುಂಟು ಶಿವಾನಿ.
ಇದರಲ್ಲಿ ಗೂಡು ಮಾತ್ರ ಉಂಟು, ದೀಪ ಇಲ್ಲ.
ದೀಪ ನಾಳೆಯಿಂದ ದೀಪ ಇಡು.
ಇದರಲ್ಲಿ ಗೂಡು ಮಾತ್ರ ಉಂಟು, ದೀಪ ಇಲ್ಲ.
ದೀಪ ಇನ್ನು ಇಡ್ಬೇಕು ಮಾರೈತಿ, ನಾಳೆಯಿಂದ ಇಡು.
ಜೋಕ್ ಸಪಾಟ್ ಆಯ್ತಾ, ಯಾರು ಸೀರಿಯಸ್ ತಗೊಳ್ಬೇಡಿ, ಸೀರಿಯಸ್ಲಿ ತಗೊಳ್ಬೇಡಿ ಯಾರು.
ಇದು
ಅದು ಹೊಸ್ತಲ್ಲ, ಅದು ಲಾಸ್ಟ್ ಇಯರ್ ಇದೊಂದು ಇತ್ತಲ್ಲಿ ಸೈಡಲ್ಲಿ, ಅದು ಹಾಕುದು ಈಗ.
ಈ ಸಲ ಒಂದು ಸುಧಾರಿಸು.
ಹೌದು, ಸುಧಾರಿಸುದು. ನಾವು ಇಲ್ಲ ಆ್ಯಕ್ಚುಲಿ ಇಲ್ಲಿ. ಸ್ವಲ್ಪ ದಿವಸ ನಂತರ ಇಲ್ಲಿ ಹೋಗ್ತಾ ಇದ್ದೇವೆ, ಒಂದು ಹಿಂಟ್ ಆಯ್ತಾ ನಿಮಗೆ? ಸೊ ಹಾಗೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಎಲ್ಲರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಬಾಯ್.